ನಮಸ್ತೆ ಸರ್. ಜಗನ್ಮಾತೆನ ಇನ್ನೂ ಹೆಚ್ಚು ಆರಾಧನೆ ಮಾಡಬೇಕು ಅಂದರೆ ಹೇಗೆ ಮಾಡಬೇಕು? ನಾನು ಯಾರಿಂದಲೂ ಯಾವ ಗುರುಗಳಿಂದಲೂ ಜಗನ್ಮಾತೆ ಆರಾಧನೆ ಇದು ಲಲಿತಾ ಸಹಸ್ರನಾಮ ಓದೋದು ಕಲೀಲಿಲ್ಲ. ನಾನು ಚಿಕ್ಕ ಹುಡುಗರಾಗೆ ನನ್ನ ಫ್ರೆಂಡು ಕೊಡಿಸಿದ್ದ ಈ ಬುಕ್ಕು. ಆವಾಗ ನಾನು ಲಲಿತಾ ಸಹಸ್ರನಾಮ ಓದ್ತಾ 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 ಕಲ್ತ್ಕೊಂಡೆ. ಕಲ್ತ್ಕೊಂಡಾದ್ಮೇಲೆ ಮದುವೆ ಆಯಿತು. ಇತ್ತೀಚೆಗೆ ಇಲ್ಲಿಗೆ ನಾಲ್ಕು ವರ್ಷದ ಮುಂದೆ ಆನಾಪಾನ ಸತಿ ಧ್ಯಾನ ಅಂತ ಸಿಕ್ತು. ಆಮೇಲೆ ನಾನು ಧ್ಯಾನ ಟೀಚರಾಗಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೆ. ಮತ್ತು ಅದೇ ನನ್ನ ತವ್ರ ಮನೆ ಕಡೆಯಿಂದ ಒಬ್ಬರು ಫ್ರೆಂಡು ಲಲಿತಾ ಸಹಸ್ರನಾಮ ಓದು ಕನಿಕಾ ಅಂತ ಅಂದರು, ಅನಿತಾ ಅಂತ. ಅವರು ಹೆಚ್ಚು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತಾಯಿದ್ರು. ಲಲಿತಾ ಸಹಸ್ರನಾಮ ಓದು ಹಂಚು ಅಂದರು. ನಾನಿಲ್ಲಿಗೆ ಒಂದು ಆರು ತಿಂಗಳಿಂದ ಲಲಿತಾ ಸಹಸ್ರನಾಮನ ಮತ್ತೆ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತೆ ನನಗೇನು ಅಂದರೆ ಅದರ ಅರ್ಥ ಸುಮಾರು ವಿಡಿಯೋಸ್ ನೋಡಿದೆ, ಸುಮಾರು ಬುಕ್ಸು ನನ್ನ ಹತ್ರನೂ ಲಲಿತಾ ಸಹಸ್ರನಾಮದ ಬಗ್ಗೆ ಇದ್ದಾವೆ. ಆದರೆ ಯಾವುದ್ರಲ್ಲೂ ಆ ಥರ ಅರ್ಥ ಒಳ ಹೊಕ್ಕಿ ಅರ್ಥ ನನಗೆ ಸಂಕ್ಷಿಪ್ತವಾಗಿ ತಿಳಿತಾ ಇಲ್ಲ, ನನಗೆ ಗೊತ್ತೇ ಆಗ್ತ ಅದಕ್ಕೆ ನನಗೆ ತುಂಬ ಅರ್ಥ ಬೇಕು. ಇವತ್ತು ನಿಮ್ಮದೊಂದು ವಿಡಿಯೋ ಕಳಿಸಿದ್ರಲ್ಲ, ಅದು ನೋಡಿದೆ, ಅರ್ಥ ಸಿಕ್ತು. ಮತ್ತು ನಾನು ನಿಮ್ಮಿಂದ ಒಂದು ಕೇಳೋದಿಷ್ಟೇ, ಇನ್ನೂ ಯಾವ ಥರ ಆ ಮಾತೆನ ಒಲಿಸ್ಕೋಬೇಕು ಅಂದರೆ ನಾವು ಯಾವ ಥರ ಅವಳನ್ನ ಆರಾಧನೆ ಮಾಡಬೇಕು? ನನಗೆ ನಿಮ್ಮಿಂದ ಏನಾದ್ರೂ ಸಂದೇಶ ಸಿಗಬಹುದು ಅಂತ ನಿರೀಕ್ಷೆ ಮಾಡ್ತಾ ಇದ್ದೀನಿ ಸ್ವಾಮಿ. ನೀವು ಯಾ ಅಂತ ಗೊತ್ತಿಲ್ಲ ನನಗೆ. ದಯವಿಟ್ಟು ನನಗೆ ಇನ್ನೂ ಇದರಲ್ಲಿ ಆಳವಾಗಿ ಹೋಗೋಕ್ಕೆ ನನಗೆ ಅವಕಾಶ ಮಾಡಿಕೊಡ್ತೀರಾ ಅಂತ ಕೇಳ್ಕೊತೀನಿ. ತುಂಬ ತುಂಬ ಧನ್ಯವಾದಗಳು.
ತುಮಕೂರಿನವರು ಪ್ರಶ್ನೆಯನ್ನು ಕೇಳಿದ್ದೀರಿ. ನನಗೆ ಭಗವತಿಯನ್ನ ಒಲಿಸಿಕೊಳ್ಳಬೇಕು, ಭಗವತಿಯ ಸಾನ್ನಿಧ್ಯವನ್ನು ಹೊಂದಬೇಕು, ಸಾಮೀಪ್ಯವನ್ನು ಹೊಂದಬೇಕು, ಇನ್ನೂ ಹೆಚ್ಚಿನ ರೀತಿಯಾಗಿ ಭಗವತಿಯ ಸೇವೆಯನ್ನು ಮಾಡಬೇಕು ಅಂತೆಲ್ಲ ಅನ್ನಿಸ್ತಾ ಇದೆ ಈಗ ಇತ್ತೀಚೆಗೆ, ಅದಕ್ಕೆ ಏನು ಮಾಡಬೇಕು ಎಂಬುದಾಗಿ ಕೇಳಿದಿರಿ. ಬಹಳ ಸುಂದರವಾಗಿರತಕ್ಕಂತಹ ಪ್ರಶ್ನೆ. ನೀವು ಕೇಳಿದಿರ್ತಕ್ಕಂತಹ ನಿಮ್ಮ ಮನೋಭಾವವನ್ನು ನೋಡಿ ನಮಗೆ ಬಹಳ ಅಂದ್ರೆ ಬಹಳ ಸಂತೋಷವಾಯಿತು. ಯಾಕೆಂತಂದ್ರೆ ಭಗವತಿಯ ಸಾನ್ನಿಧ್ಯ ಸಾಮೀಪ್ಯವನ್ನ, ಭಗವತಿಯ ಪ್ರೀತಿಯನ್ನ, ಭಗವತಿಯ ಆ ಉಪಾಸನೆಯನ್ನ ಬಯಸುವಂಥವ್ರು ತುಂಬಾ ವಿರಳ. ಅಂತಹ ಅಂತಹ ಒಂದು ಮನೋಬುದ್ಧಿ ಬರುವಂತಹದ್ದು ನಮ್ಮ ಯೋಗ ಅಂತ ಹೇಳಬೇಕು. ಸಹಜವಾಗಿ ಸಕಾ ಸುಮ್ಮನೆ ಆ ರೀತಿಯಾಗಿರ್ತಕ್ಕಂತಹ ಮನೋಭಾವ ಹೇಳುವಂಥದ್ದು ಬರೋದಿಲ್ಲ. ಆ ರೀತಿಯಾಗಿರ್ತಕ್ಕಂತಹ ಮನೋಭಾವ ನಮಗೆ ಬರಬೇಕು ಅಂತ ಹೇಳಾದ್ರೆ ಭಗವತಿಯ ಅನುಗ್ರಹ ಇರಬೇಕಾಗ್ತದೆ. ಭಗವತಿಯ ಅನುಗ್ರಹ ಇದ್ದಾಗ ಮಾತ್ರ ಭಗವತಿಯ ಚರಣ ಸೇವೆಯನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡಬೇಕು ಅಂತಹ ಒಂದು ಬುದ್ಧಿ ಹೇಳುವಂಥದ್ದು ನಮಗೆ ಬರುವಂತಹದ್ದು. ನೀವು ಕೇಳ್ತಾ ಇರುವಂತಹ ಪ್ರಶ್ನೆಯಲ್ಲಿ ನನಗೊಂದು ಮಹಾಭಾರತ ಒಂದು ಸನ್ನಿವೇಶ ನೆನಪಾಗ್ತಾ ಇರುವಂತಹದ್ದು. ಮಹಾಭಾರತದಲ್ಲಿ ಶಕುನಿ ಹೇಳುವಂತವನು ಒಬ್ಬನಿದ್ದ. ಆ ಶಕುನಿ ಹೇಳುವಂಥವನು ಬಹಳ ಅಂತಂದ್ರೆ ಬಹಳ ಬುದ್ಧಿವಂತ. ಮಹಾಭಾರತದ ಯುದ್ಧದ ಕೊನೆಯ ಅಂತ್ಯದಲ್ಲಿ ಕೃಷ್ಣ ಪರಮಾತ್ಮನೇ ಆತನಿಗೆ ಹೇಳ್ತಾನೆ, ನೀನು ಅತಿಯಾಗಿರ್ತಕ್ಕಂತಹ ಬುದ್ಧಿವಂತ, ಇಡೀ ಮಹಾಭಾರತದಲ್ಲಿ ನಿನ್ನಷ್ಟು ಬುದ್ಧಿವಂತರು ಯಾರೂ ಇಲ್ಲ, ಆ ಸಮಯದಲ್ಲಿ ನಿನ್ನಷ್ಟು ಬುದ್ಧಿವಂತರು ಯಾರೂ ಇಲ್ಲ, ಆದರೆ ನಿನ್ನ ಬುದ್ಧಿಯನ್ನ ಸರಿಯಾದಂತಹ ರೀತಿಯಲ್ಲಿ ಬೆಳೆಸ್ಕೊಂಡಿದ್ರೆ ನೀನು ಯಾವುದೋ ರೀತಿಯಾಗಿರ್ತಕ್ಕಂಥ ಉಚ್ಚ ಮಟ್ಟದಲ್ಲಿ ಇರ್ತಿದ್ದೆ. ಆದರೆ ನಿನ್ನ ಬುದ್ಧಿಯನ್ನ ದುರುಪಯೋಗವಾಗಿ ದುರ್ವ್ಯವಸ್ಥೆಯಲ್ಲಿ ಬೆಳೆಸ್ಕೊಂಡಿರೋದ್ರಿಂದ ನಿನ್ನ ಪರಿಸ್ಥಿತಿ ಹೇಳುವಂಥದ್ದು ಇವತ್ತು ಈ ರೀತಿ ಆಗಿದೆ ಅಂತ ಹೇಳಿ ಆ ಶಕುನಿ ಯಾವತ್ತೂ ಒಂದು ಮಾತನ್ನು ಹೇಳ್ತಾ ಇದ್ದ. ಯುದ್ಧ ಭೂಮಿಯಲ್ಲಿ ಯುದ್ಧವನ್ನು ಮಾಡೋಕ್ಕಿಂತ ಮೊದಲು ನಮ್ಮ ಮನೋಭೂಮಿಯಲ್ಲಿ ಆಟವನ್ನು ಆಡಬೇಕು ಎಂಬುದಾಗಿ ಹೇಳ್ತಾ ಇದ್ದ ಕೌರವರಿಗೆ ಆತ ಹೇಳುವಂತಹ ಮಾತು ವಾಸ್ತವಿಕವಾಗಿರ್ತಕ್ಕಂತಹ ಸತ್ಯ. ಯಾಕೆಂತಂದ್ರೆ ನಾವು ಈ ಪ್ರಪಂಚದಲ್ಲಿ ನಾವೆಲ್ಲ ಕೆಲಸವನ್ನು ಮಾಡುವ ಪೂರ್ವದಲ್ಲಿ ನಾವೊಂದು ವಿಚಾರ ಶಕ್ತಿ ಹೇಳುವಂಥದ್ದು ಬೇಕಾಗಿರ್ತದೆ. ನಾವು ಯಾವ ವಿಷಯವನ್ನ ನಿರಂತರವಾಗಿ ನಮ್ಮ ಮನಸ್ಸಿನಲ್ಲಿ ವಿಚಾರವನ್ನು ಮಾಡ್ತಾ ಇದ್ದಿರ್ತೇವೆಯೋ ಆ ವಿಚಾರ ಹೇಳುವಂಥದ್ದು ನಮ್ಮ ಬಾಯಲ್ಲಿ ಗುನುಗ್ಲಿಕ್ಕೆ ಶಬ್ದ ಪ್ರಾರಂಭವಾಗ್ತದೆ. ಗುನುಗ್ತಾ ಇದ್ದ ಹಾಗೆ ಅದು ಶಬ್ದದ ರೂಪವನ್ನು ತೆಗೆದುಕೊಂಡು ಶಬ್ದದಲ್ಲಿ ಉಚ್ಚಾರವಾಗಲಿಕ್ಕೆ ಪ್ರಾರಂಭವಾಗ್ತದೆ. ಯಾವಾಗ ಶಬ್ದದಲ್ಲಿ ಉಚ್ಚಾರವಾಗಲಿಕ್ಕೆ ಪ್ರಾರಂಭವಾಗ್ತದೆಯೋ ಅದು ನಮ್ಮ ಪ್ರವೃತ್ತಿಯಾಗಲಿಕ್ಕೆ ಪ್ರಾರಂಭವಾಗ್ತದೆ. ಪ್ರವೃತ್ತಿ ಆಗ್ತಾ ಇದ್ದಂತೆ ಅದು ನಮ್ಮ ಕರ್ಮದಲ್ಲಿ ಬರುವಂತಹದ್ದು. ಹಾಗಾಗಿ ನಮ್ಮ ಮನಸ್ಸಿನಲ್ಲಿ ನಿರಂತರವಾಗಿ ವಿಚಾರ ಮಾಡುವಂತಹ ವಿಷಯ ಹೇಳುವಂಥದ್ದು ಇಡೀ ಬ್ರಹ್ಮಾಂಡವನ್ನೇ ವ್ಯಾಪಿಸ್ತಾ ಇರುವಂತಹದ್ದು. ಆ ರೀತಿಯಾಗಿ ವಿಚಾರವನ್ನು ನಿರಂತರವಾಗಿ ಮಾಡಿದಾಗ ಅದು ಶ್ರೇಷ್ಠವಾಗಿರತಕ್ಕಂತಹ ವಿಚಾರವಾಗಿದ್ದಲ್ಲಿ ನಮಗೆ ಶ್ರೇಷ್ಠವಾಗಿರತಕ್ಕಂತಹ ಸ್ಥಾನ ಹೇಳುವಂಥದ್ದು ಸಿಗುವಂಥದ್ದು. ಅದೇ ಕನಿಷ್ಠವಾಗಿರ್ತಕ್ಕಂತಹ ವಿಚಾರವಾಗಿದ್ದಲ್ಲಿ ಕನಿಷ್ಠವಾಗಿರ್ತಕ್ಕಂತಹ ಸ್ಥಾನ ಹೇಳುವಂಥದ್ದು ಸಿಗುವಂಥದ್ದು. ಹಾಗಾಗಿ ನಾವು ಭಗವತಿಯ ಉಪಾಸನೆಯನ್ನು ಇನ್ನೂ ಹೆಚ್ಚಾಗಿ ಮಾಡಬೇಕು, ಹೆಚ್ಚಿನಾಗಿರ್ತಕ್ಕಂತಹ ಸೇವೆಯನ್ನು ಮಾಡಬೇಕು. ನನಗೆ ಯಾವ ರೀತಿಯಾಗಿ ಮಾಡ್ ಮಾಡಲಿಕ್ಕೆ ಬರ್ತಾ ಇಲ್ಲ, ಯಾವ ರೀತಿಯಾಗಿ ಮಾಡಬೇಕು ಅಂತೇಳಿ ವಿಚಾರ ಮಾಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಮನಸ್ಸಿನಲ್ಲಿ ಭಗವತಿಯ ಸ್ವರೂಪದ ವಿಷಯಕವಾಗಿ, ಭಗವತಿಯ ರೂಪದ ವಿಷಯಕವಾಗಿ, ಭಗವತಿಯ ಲೀಲೆಯ ವಿಷಯಕವಾಗಿ, ನಮ್ಮ ಜೀವನದಲ್ಲಿ ನಡೀತಾ ಇರತಕ್ಕಂತಹ ಪ್ರತಿಯೊಂದು ಘಟನೆಗಳನ್ನ, ಪ್ರತಿಯೊಂದು ಕ್ಷಣಗಳನ್ನ ಭಗವತಿಯ ಅನುಗ್ರಹವನ್ ಅನುಗ್ರಹದಿಂದ ಆಗ್ತಾ ಇರುವಂತಹದ್ದು ಹೇಳುವಂತಹ ಒಂದು ವಿಷಯಕವಾಗಿ ನಾವು ನಿರಂತರವಾಗಿ ವಿಚಾರ ಮಾಡ್ತಾ ಇದ್ದಾಗ, ನಮ್ಮ ಮನಸ್ಸಿನಲ್ಲಿ ಭಗವತಿಯ ಸ್ವರೂಪವನ್ನು ನಿರಂತರವಾಗಿ ವಿಚಾರ ಮಾಡ್ತಾ ಇದ್ದಾಗ ನಮ್ಮ ಮನ ಬಾಯಿಯಿಂದ ಭಗವತಿಯ ನಾಮಸ್ಮರಣೆ ಹೇಳುವಂಥದ್ದು ಬರಲಿಕ್ಕೆ ಪ್ರಾರಂಭವಾಗ್ತದೆ. ಯಾವಾಗ ನಮ್ಮ ಮನಸ್ಸಿನ ಬಾಯಿಯಿಂದ ನಾಮಸ್ಮರಣೆ ಹೇಳುವಂಥದ್ದು ನಿರಂತರವಾಗಿ ಬರಲಿಕ್ಕೆ ಪ್ರಾರಂಭವಾಗ್ತದೆಯೋ ಅದು ನಮ್ಮ ಪ್ರವೃತ್ತಿ ಆಗ್ತದೆ. ಯಾವಾಗ ಅದು ಪ್ರವೃತ್ತಿ ಆಗ್ತದೆಯೋ ನಮ್ಮ ಕರ್ಮ ಹೇಳುವಂಥದ್ದು ಉಚ್ಚ ಮಟ್ಟದಲ್ಲಿ ಆಗುವಂಥದ್ದು. ಅಷ್ಟೇ ಅಲ್ಲದೆ ನಾವು ಸಾಕ್ಷಾತ್ ಭಗವತಿಯ ಸ್ವರೂಪವೇ ಆಗುವಂಥದ್ದು, ನಮ್ಮಲ್ಲಿ ಭಗವತಿಯ ಸಾಕ್ಷಾತ್ಕಾರ ಹೇಳುವಂಥದ್ದಾಗುವುದು, ನಮ್ಮಲ್ಲಿ ಭಗವತಿಯ ಸಾನ್ನಿಧ್ಯ ಹೇಳುವಂಥದ್ದು ಸಿಗುವಂಥದ್ದು. ಈ ರೀತಿ ಆದಾಗ ಮಾತ್ರ ನಾವು ಭಗವತಿಯ ಅತಿ ಹೆಚ್ಚಾಗಿ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯವಾಗುವಂಥದ್ದು. ಅಷ್ಟೇ ಅಲ್ಲದೆ ಭಗವತಿಯ ನಾಮಸ್ಮರಣೆಯನ್ನ, ಲಲಿತಾ ಸಹಸ್ರನಾಮವನ್ನ ನಿರಂತರವಾಗಿ ಹೇಳ್ತಾ ಇರಬೇಕು. ಈ ರೀತಿ ಆದಾಗ ಮಾತ್ರ ಭಗವತಿಯ ಅನುಗ್ರಹ ಹೇಳುವಂಥದ್ದು ನಮ್ಮ ಮೇಲೆ ಆಗುವಂತಹದ್ದು. ಒಬ್ಬ ಮಹಾತ್ಮರು ಹೇಳ್ತಾರೆ, ಮನುಷ್ಯನಿಗೆ ಅತಿ ಮುಖ್ಯವಾಗಿರತಕ್ಕಂತಹ ಎರಡು ವಸ್ತುವನ್ನ ಭಗವಂತ ಕೊಟ್ಟಿದ್ದಾನಂತೆ. ಅದರಲ್ಲಿ ಒಂದು ಹೃದಯ, ಇನ್ನೊಂದು ಬುದ್ಧಿ. ಹೃದಯವನ್ನ ನಾವು ಭಗವಂತನಿಗೆ ಸಮರ್ಪಣೆ ಮಾಡಲಿಕ್ಕೋಸ್ಕರವಾಗಿ ಕೊಟ್ಟಿರುವಂತಹದ್ದಂತೆ, ಬುದ್ಧಿಯನ್ನ ಲೌಕಿಕೋಪಜೀವನಕ್ಕೋಸ್ಕರವಾಗಿ ನಮಗೆ ಬದುಕಲಿಕ್ಕೆ ಯಾವೆಲ್ಲ ವಸ್ತುಗಳು ಬೇಕೋ ಅದಕ್ಕೋಸ್ಕರವಾಗಿ ಆ ಬುದ್ಧಿಯನ್ನ ಬೆಳೆಸಿ ಬುದ್ಧಿಯ ಮುಖಾಂತರವಾಗಿ ಅದನ್ನು ಹೊಂದಿ ನಾವು ಸುಖವಾಗಿ ನೆಮ್ಮದಿಯಿಂದ ಬದುಕಲಿಕ್ಕೋಸ್ಕರವಾಗಿ ಬೇಕು ಹೇಳುವಂತಹ ರೀತಿ ದೃಷ್ಟಿಯಿಂದ ಕೊಟ್ಟಿರುವಂತಹದ್ದಂತೆ. ನಾವೇನ್ ಮಾಡ್ತಾ ಇದ್ದೇವೆ? ಬುದ್ಧಿಯನ್ನ ಭಗವಂತನಿಗೆ ಇದು ಮಾಡ್ತಾ ಇದ್ದೇವೆ, ಹೃದಯವನ್ನ ನಾವು ಲೌಕಿಕ ಜೀವನಕ್ಕೋಸ್ಕರವಾಗಿ ಬಳಸ್ತಾ ಇದ್ದೇವೆ. ಆ ರೀತಿಯಾಗಿ ಬಳಸಿದಾಗ ನಮ್ಮ ಮನಸ್ಸಿಗೆ ನೋವು ಹೇಳುವಂಥದ್ದು ಜಾಸ್ತಿ ಆಗುವಂಥದ್ದು. ಯಾಕೆಂತಂದ್ರೆ ಯಾವುದೋ ಒಂದು ವ್ಯಕ್ತಿಯ ಮೇಲೆ, ಯಾವುದೋ ಒಂದು ವಿಷಯ ವಸ್ತುವಿನ ಮೇಲೆ ಅತಿಯಾದಂತಹ ವಿಶ್ವಾಸವನ್ನು ಇಟ್ಟು ಅದರ ಮೇಲೆ ನಮ್ಮ ಪ್ರಾಣವನ್ನೇ ಇಟ್ಟುಬಿಡ್ತೇವೆ. ಅದು ಮುರಿದು ಬಿದ್ದಾಗ ಅದರಿಂದ ತುಂಬ ದುಃಖ ಹೇಳುವಂಥದ್ದಾಗುವಂಥದ್ದು. ಅದೇ ಬುದ್ಧಿಯಿಂದ ಆ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾಗ, ಹೃದಯವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದಾಗ ಭಗವಂತನಿಂದ ಯಾವುದೇ ಕ್ಷಣದಲ್ಲೂ ಯಾವುದೇ ವಿಷಯವೂ ಕೂಡ ಮುರಿದು ಬೀಳಲಿಕ್ಕೆ ಸಾಧ್ಯವೇ ಇಲ್ಲ. ಭಗವಂತನ ಅನುಗ್ರಹ ಹೇಳುವಂಥದ್ದು ನಮಗಾಗುವಂಥದ್ದು. ಹಾಗಾಗಿ ಯಾವುದೇ ಕ್ಷಣದಲ್ಲೂ ಕೂಡ ನಮಗೆ ದುಃಖ ಹೇಳುವಂಥದ್ದು ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಮ್ಮ ಹೃದಯವನ್ನು ಸಂಪೂರ್ಣವಾಗಿ ಭಗವಂತನಿಗೆ ಸಮರ್ಪಣೆ ಮಾಡುವಂಥದ್ದು, ಬುದ್ಧಿಯನ್ನು ಲೌಕಿಕೋಪಜೀವನಕ್ಕೋಸ್ಕರವಾಗಿ ಬಳಸಿ ನಾವು ಸುಖ ಜೀವನದಿಂದ ಬದುಕಲಿಕ್ಕೆ ಏನು ಬೇಕು ಆ ರೀತಿಯಾದಂತಹ ವ್ಯವಸ್ಥೆಗೆ ಬಳಸುವಂಥದ್ದು. ಈ ರೀತಿಯಾಗಿ ಮಾಡಿದಾಗ ಮಾತ್ರ ಭಗವಂತನ ಸಾನ್ನಿಧ್ಯ ಸಾಮೀಪ್ಯ ಹೇಳುವಂಥದ್ದು ಪ್ರಾಪ್ತವಾಗುವಂಥದ್ದು. ಭಗವಂತನನ್ನು ಹೊಂದುವಂಥದ್ದು, ಭಗವಂತನ ಸಾನ್ನಿಧ್ಯ ಸಾಮೀಪ್ಯವನ್ನು ಹೊಂದುವಂಥದ್ದು ಬಹಳ ಅಂದ್ರೆ ಬಹಳ ಸುಲಭವಾಗಿರತಕ್ಕಂತಹ ಕೆಲಸ. ಆದರೆ ಆ ರೀತಿಯಾಗಿ ನಮಗೆ ಪರಿವರ್ತನೆಯನ್ನು ಹೊಂದಲಿಕ್ಕೆ ಬಂದಿರಬೇಕು. ಆ ರೀತಿಯಾಗಿ ಪರಿವರ್ತನೆಯನ್ನು ಹೊಂದಲಿಕ್ಕೆ ಬಂದಾಗ ಮಾತ್ರ ಅದು ಸಾಧ್ಯವಾಗುವಂಥದ್ದು. ಹಾಗಾಗಿ ನಿರಂತರವಾಗಿ ಭಗವಂತನ ಸ್ವರೂಪ, ನಾವು ಯಾವುದೇ ಕೆಲಸವನ್ನು ಮಾಡ್ತಾ ಇರಲಿ, ಎಲ್ಲೇ ಹೋಗಿರಲಿ, ಏನೇ ಮಾಡ್ತಾ ಇರಲಿ, ಇದೇನೇ ಮಾಡ್ತಾ ಇದ್ರೂ ಕೂಡ ಭಗವಂತನ ಲೀಲೆಯ ಬಗ್ಗೆ, ಭಗವಂತನ ಸಾನ್ನಿಧ್ಯದ ಬಗ್ಗೆ, ಸಾಮೀಪ್ಯದ ಬಗ್ಗೆ, ಭಗವಂತನ ರೂಪದ ಬಗ್ಗೆ ಅದನ್ನೇ ನಮ್ಮ ಮನಸ್ಸಿನಲ್ಲಿ ನಿರಂತರವಾಗಿ ವಿಚಾರ ಮಾಡ್ತಾ ಇದ್ದಾಗ ಭಗವಂತನ ಅನುಗ್ರಹ ಹೇಳುವಂಥದ್ದು ಪ್ರಾಪ್ತವಾಗುವಂಥದ್ದು. ಹಾಗಾಗಿ ಶ್ರೀವಿದ್ಯಾ ಪ್ರತಿಷ್ಠಾನದಲ್ಲಿಯೂ ಸಹ ಸರ್ವ ಸೌಭಾಗ್ಯದಾಯಕ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗ ಹೇಳುವಂಥದ್ದನ್ನು ಸಂಕಲ್ಪ ಮಾಡಿರುವಂಥದ್ದು. ಯಾಕೆಂತಂದ್ರೆ ಇದರ ಉದ್ದೇಶ ಹೇಳುವಂಥದ್ದು ಮನೆ ಮನೆಯಲ್ಲೂ ಮನ ಮನದಲ್ಲೂ ಲಲಿತಾ ಸಹಸ್ರನಾಮ, ಲಲಿತಾ ನಾಮ ಹೇಳುವಂಥದ್ದು ನಿರಂತರವಾಗಿ ನಡೀತಾ ಇರಬೇಕು ಹೇಳುವಂತಹದ್ದು ಈ ಸರ್ವ ಸೌಭಾಗ್ಯದಾಯಕ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗವನ್ನು ಹಮ್ಮಿಕೊಳ್ಳಲಿಕ್ಕೆ ಮುಖ್ಯವಾಗಿರ್ತಕ್ಕಂತಹ ಕಾರಣ. ಹಾಗಾಗಿ ತಾವೆಲ್ಲರೂ ಸಹ ನಿರಂತರವಾಗಿ ಮನಸ್ಸಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ರೂ ಸಹ ಭಗವತಿಯ ನಾಮಸ್ಮರಣೆಯನ್ನು ನಿರಂತರವಾಗಿ ಮನಸ್ಸಿನಲ್ಲಿ ಮಾಡ್ತಾ, ಅಷ್ಟೇ ಅಲ್ಲದೆ ಸರ್ವ ಸೌಭಾಗ್ಯದಾಯಕ ರೀತಿಯನ್ನು ಒಳಗೊಂಡಿರ್ತಕ್ಕಂತಹ ಲಲಿತಾ ಸಹಸ್ರನಾಮವನ್ನು ನಿರಂತರವಾಗಿ ಪಾರಾಯಣವನ್ನು ಮಾಡಿ, ಭಗವತಿಯ ನಾಮಸ್ಮರಣೆಯನ್ನು ನಿರಂತರವಾಗಿ ತಾವು ಮಾಡಿ, ಅಷ್ಟೇ ಅಲ್ಲದೆ ನಾವು ಬೇರೆಯವರಿಗೂ ಕೂಡ ಅದನ್ನು ಹೇಳ್ತಾ ಇರಬೇಕು. ಆ ರೀತಿಯಾಗಿ ಹೇಳ್ತಾ ಇದ್ದಾಗ ಮಾತ್ರ ಏನಾಗ್ತದೆ ಅಂತಂದ್ರೆ ನಮ್ಮ ಮನಸ್ಸಲ್ಲಿ ಇನ್ನೂ ಪಕ್ವವಾಗುವಂಥದ್ದು, ಇನ್ನೂ ಗಟ್ಟಿಯಾಗುವಂಥದ್ದು, ನಮ್ಮ ಮನಸ್ಸು ಇನ್ನೂ ನಿರಂತರವಾಗಿ ವಿಚಾರ ಮಾಡಲಿಕ್ಕೆ ಸಾಧ್ಯವಾಗುವಂಥದ್ದು. ಎಷ್ಟೋ ಸಂದರ್ಭದಲ್ಲಿ ನಾವು ಅದೇ ರೀತಿ ಆಗುವಂಥದ್ದು, ನಮ್ಮ ಮನಸ್ಸಲ್ಲಿ ವಿಚಾರ ಮಾಡ್ತೇವೆ ಅಂತ ಹೇಳ್ತೇವೆ, ವಿಚಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಇನ್ನೇನೋ ಹಲವು ವಿಷಯಗಳು ವಿಚಾರಗಳು ಬರಲಿಕ್ಕೆ ಪ್ರಾರಂಭವಾಗ್ತದೆ. ಈ ಭಗವಂತನ ಸ್ವರೂಪದ ವಿಷಯ ಹೇಳುವಂಥದ್ದು ಅಲ್ಲಿಗೆ ಮರೆತು ಹೋಗ್ತದೆ. ಅದೇ ನಾವು ಬೇರೆ ಬೇರೆ ವ್ಯಕ್ತಿಗಳಿಗೂ ಕೂಡ ಭಗವತಿಯ ನಾಮಸ್ಮರಣೆಯ ಬಗ್ಗೆ ಅಥವಾ ಭಗವತಿಯ ಲೀಲೆಯ ಬಗ್ಗೆ ನಾವು ಅದರ ಕಥೆಯನ್ನು ಅಥವಾ ಅದರ ಸ್ವರೂಪವನ್ನು ನಮಗೆ ಏನು ತಿಳಿದಿದೆಯೋ ಅದನ್ನು ನಾವು ಹೇಳಲಿಕ್ಕೆ ಪ್ರಾರಂಭ ಮಾಡಿದಾಗ ಸಹಜವಾಗಿ ನಮ್ಮ ಮನಸ್ಸು ಹೇಳುವಂಥದ್ದು ವಿಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತದೆ, ಭಗವತಿಯ ಸ್ವರೂಪದ ವಿಷಯವನ್ನು ವಿಚಾರವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಹಾಗಾಗಿ ನಾವು ನಿರಂತರವಾಗಿ ಮನಸ್ಸಿನಲ್ಲಿ ಮೊದಲು ಪ್ರಾರ ಮೊದಲು ಭಗವತಿಯ ಸ್ವರೂಪವನ್ನು ವಿಚಾರ ಮಾಡುವ ಪೂರ್ವದಲ್ಲಿ ಬೇರೆಯವರಿಗೂ ಕೂಡ ಅದನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಬೇಕು. ಆ ರೀತಿ ಆದಾಗ ಮಾತ್ರ ನಮ್ಮ ಮನಸ್ಸು ಹೇಳುವಂಥದ್ದು ಇನ್ನು ಗಟ್ಟಿಯಾಗುವಂಥದ್ದು, ಇನ್ನು ನಿಶ್ಚಲವಾಗಿ ಭಗವತಿಯ ಸಾನ್ನಿಧ್ಯದಲ್ಲಿ ನಿಲ್ಲುವಂಥದ್ದು. ಹಾಗಾಗಿ ಸರ್ವ ಸೌಭಾಗ್ಯದಾಯಕ ರೀತಿಯನ್ನು ಒಳಗೊಂಡಿರ್ತಕ್ಕಂತಹ ಲಲಿತಾ ಸಹಸ್ರನಾಮವನ್ನು ನಾವು ಪಾರಾಯಣ ಮಾಡುವುದರ ಒಟ್ಟಿಗೆ ಇತರರಿಗೂ ಕೂಡ ಹೇಳಿ ಭಗವತಿಯ ಅನುಗ್ರಹವನ್ನು ಹೊಂದಿ, ಭಗವತಿಯ ಸಾಕ್ಷಾತ್ಕಾರವನ್ನು ಹೊಂದಿ, ಭಗವತಿಯ ಕೃಪೆಯಿಂದ ನಮ್ಮ ಜೀವನವನ್ನು ಸುಖ ಶಾಂತಿ ನೆಮ್ಮದಿಯನ್ನು ಹೊಂದಿ ಪಾರಲೌಕಿಕದಲ್ಲೂ ಕೂಡ ಸುಖವನ್ನು ಹೊಂದಿ ಆನಂದಿಸೋಣ ಎಂಬುದಾಗಿ ಹೇಳ್ತೇನೆ. ನಮಸ್ಕಾರ.